ಎಲ್ಲರಿಗೂ ನಮಸ್ಕಾರ. Ckhungryfoodie YouTube ಚಾನಲ್ಗೆ ಸ್ವಾಗತ. ಇವತ್ತು ರುಚಿಕರವಾದ ರವೆ ಉಂಡೆ ಮನೆಯಲ್ಲೇ ನೀವು ಯಾವ ರೀತಿ ಮಾಡ್ಕೋಬೋದು ಅಂತ ನಾನು ತೋರಿಸ್ಕೊಡ್ತೀನಿ. ಹಾಗೆ ಹೊಸ್ದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ಒಂದು ಬಾಣಲಿಗೆ ಒಂದು ಎರಡು ಚಮಚ ತುಪ್ಪ, ಇದು ರವೆ ಹುರಿಯೋಕ್ಕೋಸ್ಕರ ಒಂದೆರಡು ಚಮಚ ತುಪ್ಪ ಹಾಕ್ಕೊಳ್ಳಿ. ಆಮೇಲೆ ನಾನು ಒಂದು ಲೋಟ ರವೆ ತೊಗೊಂಡಿದ್ದೀನಿ. ನಾನಿಲ್ಲಿ ದ ಬ ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ಇದು ನೀವು ಚಿರೋಟಿ ರವೆಲಾದರೂ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಇದರಲ್ಲೂ ಚೆನ್ನಾಗಿ ಬರುತ್ತೆ, ಅದರಲ್ಲೂ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ಇದು ಈಗ ಚೆನ್ನಾಗಿ ಹುರ್ಕೋಬೇಕು ಸ್ಮೆಲ್ಲು. ಇದು ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ರವೆ ಉಂಡೆ. ತುಪ್ಪ ಜಾಸ್ತಿ ಹಾಕಿ ಹುರ್ಕೊಳ್ಳಿ ಚೆನ್ನಾಗೆ. ನೋಡಿ, ಈಗ ಇದು ಚೆನ್ನಾಗಿ ಹುರ್ಕೊಂಡಿದ್ದೀನಿ ನಾನು. ಇದನ್ನೊಂದು ಪ್ಲೇಟಿಗೆ ತೆಕ್ಕೊಂಬಿಡೋಣ. ಈಗ ಅದೇ ಬಾಣಲಿಗೆ ಒಂದು ಲೋಟ ಸಕ್ಕರೆ, ನಾನು ಅದ್ರ ಜೊತೆ ಲವಂಗನೂ ಹಾಕಿದ್ದೀನಿ. ಒಂದು ಲೋಟಕ್ಕೆ ಒಂದು ಲೋಟ ಈಕ್ವಲಾಗಿ ಹಾಕಿದ್ದೀನಿ. ಆಮೇಲೆ ಎರಡು ಲೋಟ ನೀರು, ಒಂದು ಲೋಟ ರವೆಗೆ ಒಂದು ಲೋಟ ಸಕ್ಕರೆ, ಎರಡು ಲೋಟ ನೀರು, ಇದೇ ಥರ ಹಾಕ್ಕೋಬೇಕು. ಈಗ ಇದು ಸಕ್ಕರೆ ಕರಗಬೇಕು ಚೆನ್ನಾಗೆ. ಈಗ ಸಕ್ಕರೆ ಕರಗಿದೆ, ಕುದೀತಾ ಇದೆ. ಈಗ ಅದಕ್ಕೆ ಒಂದು ಅರ್ಧ ಚಮಚ ಅಷ್ಟು ಏಲಕ್ಕಿ ಪೌಡರು, ಆಮೇಲೆ ದ್ರಾಕ್ಷಿ, ಆಮೇಲೆ ಗೋಡಂಬಿ. ಈಗ ಇದು ಪಾಕದಲ್ಲೇ ಚೆನ್ನಾಗಿ ಕುದಿಬೇಕು. ಈಗ ಇದು ಒಂದೆಳೆ ಪಾಕ ಅಂತ ಹೇಳ್ತಾರಲ್ಲ, ಗೊತ್ತಿರ್ಬೋದು, ಆ ಥರ ಬರಬೇಕು ಇದು. ಅಲ್ಲಿ ತನಕ ಚೆನ್ನಾಗಿ ಕುದಿಸಿ ನೋಡಿ. ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಒಂದೆಳೆ ಪಾಕ ಬಂದಿದೆ ನೋಡೋಣ. ನೋಡಿ, ಒಂದೆಳೆ ಪಾಕ ಇವಾಗ ಬಂದಿದೆ. ಈಗ ಸ್ಟವ್ ಆಫ್ ಮಾಡಿ. ಈಗ ಕೊಬ್ಬರಿ ತುರಿ ಹಾಕೊತಾ ಇದ್ದೀನಿ. ಸ್ಟವ್ ಆಫ್ ಮಾಡಿನೇ ಹಾಕೋಬೇಕು ಇದೆಲ್ಲ. ಈಗ ಹುರಿದಿರೋ ಅಂಥ ರವೆ, ಈಗ ಇದನ್ನು ಚೆನ್ನಾಗಿ ಪಾಕದಲ್ಲಿ ಮಿಕ್ಸ್ ಆಗಬೇಕು ರವೆ. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ಟವ್ ಆಫ್ ಮಾಡಿಕೊಂಡೇ ಮಾಡಬೇಕು ಇದು. ಇಲ್ಲಿ ಸ್ಟವ್ ಆನ್ ಮಾಡಬೇಡಿ. ಪಾಕ ಬಂದ ತಕ್ಷಣ ಸ್ಟವ್ ಆಫ್ ಮಾಡಿ. ಈಗ ಇದನ್ನು ಪಾಕದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈಗ ಮಿಕ್ಸ್ ಆಗಿ ಚೆನ್ನಾಗಿ ಆಗಿದೆ. ಇವಾಗ ಇದೊಂಚೂರು ಲೈಟಾಗಿ ತಣ್ಣಗಾಗಬೇಕು. ಆಮೇಲೆ ಉಂಡೆ ಕಟ್ಟೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈಗ ತಣ್ಣಗಾಗಿದೆ. ನೋಡಿ, ಈ ಥರ ಸ್ವಲ್ಪ ಉದುರು ಉದುರು ಆದರೆ ನಿಮಗೆ, ನೋಡಿ ಈ ಥರ ಉದುರು ಆದರೆ ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಉಂಡೆ ಕಟ್ಟೋ ಟೈಮಲ್ಲಿ ಒಂದೊಂದ್ಸಲಿ ಉಂಡೆ ಈ ಥರ ತುಂಬ ಉದುರಾದರೆ ಏನು ಮಾಡಿ, ಲೈಟಾಗಿ ಒಂಚೂರು ಹಾಲು ಹಾಕ್ಕೋಬೇಕು. ನೋಡಿ ಈ ಥರ, ಅವಾಗ ನಿಮಗೆ ಉಂಡೆ ನೀಟಾಗಿ ಬರುತ್ತೆ. ಒಬ್ಬೊಬ್ಬರು ಬಿಸಿನೀರು ಹಾಕೋತಾರೆ, ನಾನು ಹಾಲು ಹಾಕೋತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಉಂಡೆ ಕಟ್ಟಿ.
ಸೈಜು ನಿಮ್ಮಿಷ್ಟ, ನೀವು ದೊಡ್ಡದು ಬೇಕಾದರೂ ಕಟ್ಕೋಬೋದು, ಸಣ್ಣದು ಬೇಕಾದ್ರೂ ಕಟ್ಕೋಬೋದು. ಸೈಜು ಯಾವ ಥರ ಬೇಕು ನೀವು ಯಾವ ಥರ ಕಟ್ಕೊಳ್ಳಿ. ಇದೇ ಥರ ಹಾಲು ಚುಮ್ಸಿ ಚುಮ್ಸಿ ಕಟ್ಕೋಬೇಕು, ಆವಾಗ ನಿಮಗೆ ಉಂಡೆ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ರವೆ ಉಂಡೆ. ಇದೇ ಥರ ಎಲ್ಲ ಉಂಡೆನೂ ಕಟ್ಕೋತೀನಿ. ನೋಡಿ ರವೆ ಉಂಡೆ ಏನು ಸೂಪರಾಗಿ ಬಂದಿದೆ. ನೀವು ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೊಸ್ದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.